ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ಪಿ ಕೆ ಸೀರಿಯಲ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ಕಲರ್ಸ್ ಕನ್ನಡದಿಂದ ಒಂದು ಪ್ರೋಮೋವನ್ನು ರಿಲೀಸ್ ಮಾಡಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ತಿಳಿಸಿರುವಂತೆ ಇಂದಿನ ಸಂಚಿಕೆಯಲ್ಲಿ ಇಂಪನ ದತ್ತುವಿಗೆ ಒಂದು ಪ್ರಪೋಸನ್ನು ಮಾಡಿದ್ದಾಳೆ. ಆ ಪ್ರಪೋಸ್ನ ವಿಚಾರವಾಗಿ ದತ್ತು ಕೂಡ ಹಿಂದಿನ ಪ್ರೇಮವನ್ನು ನೆನೆಸಿಕೊಂಡು, ಅಂದರೆ ಹಿಂದೆ ನಡೆದಂಥ ಅವನಿಗೆ ಆಗಿರುವಂಥ ಲವ್ ಫೇಲ್ಯೂರನ್ನು ನೆನೆಸಿಕೊಂಡು, ಈಗಾಗಲೇ ನಾನು ಯಾವುದೇ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಮತ್ತು ಇದೇ ವಿಚಾರವಾಗಿ ನಾನು ನಿಮ್ಮ ನಮ್ಮ ಅಮ್ಮನ ವಿಚಾರವಾಗಿ ನಮ್ಮ ಅಮ್ಮ ನಿನ್ನನ್ನು ನೋಡಿ ಒಪ್ಪಿಸಿದ್ದಾರೆ ಎಂಬ ಒಂದೇ ಒಂದು ಕಾರಣಕ್ಕೆ ನಿನ್ನ ಮದುವೆಯನ್ನು ನಾನು ಆಗ್ತೇನೆ, ಬಟ್ ನನ್ನಲ್ಲಿ ಯಾವುದೇ ರೀತಿಯ ಫೀಲಿಂಗ್ಸ್ ಕೂಡ ನಿನಗೆ ಸಿಗೋದಿಲ್ಲ ಅಂತ ಈಗಾಗಲೇ ಎಲ್ಲರ ಎದುರು ನೇರವಾಗಿ ಇಂಪನಳಿಗೆ ಹೇಳಿದ್ದಾರೆ. ಇದೇ ವಿಚಾರವಾಗಿ ಈಗಾಗಲೇ ಶರಾವತಿ ಕೂಡ ಶಾಕ್ ಆಗಿದ್ದಾಳೆ. ಯಾಕೆ ಏಕೆ ಏಕೆ ಈ ಥರ ಎಲ್ಲ ದತ್ತು ಬದಲಾದ ಅಂದುಕೊಂಡಂಥ ಶರಾವತಿ ಈಗಾಗಲೇ ದತ್ತುವಿಗೆ ಕೇಳ್ತಿದ್ದಾಳೆ, ದತ್ತು ನೀನು ಈ ವಿಚಾರದಲ್ಲಿ ನೀನು ಮೌನ ಮುರಿದರೂ ಕೂಡ ಪರವಾಗಿಲ್ಲ, ಇಷ್ಟೊಂದು ರೂಢಾಗಿ ನಡೆದುಕೊಂಡದ್ದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ ಅಂತ ನೇರವಾಗಿ ಹೇಳಿದ್ದಾಳೆ ಅಂತಲೇ ಹೇಳ್ಬೋದು. ಇದೇ ವಿಚಾರವಾಗಿ ಈಗಾಗಲೇ ಎಲ್ಲರೂ ಕೂಡ ಶಾಕ್ಗೆ ಒಳಗಾಗಿದ್ದಾರೆ. ದತ್ತು ಯಾಕೆ ಈ ರೀತಿಯ ಇನ್ನೂ ಆ ಫೀಲಿಂಗ್ಸ್ನ ಮರೆತು ಹೊರ ಬಂದಿಲ್ವಲ್ಲ ಅಂತ. ಮತ್ತು ಇದೇ ವಿಚಾರವಾಗಿ ಈಗಾಗಲೇ ನನ್ನ ಸ್ನೇಹಿತೆ ಅಂತ ಹೇಳಿರುವಂತಹ ದತ್ತು ದೃಷ್ಟಿಯ ವಿಚಾರದಲ್ಲಿ ಈಗಾಗಲೇ ದೃಷ್ಟಿ ಹೇಳ್ತಿದ್ದಾಳೆ, ಸಾಹುಕಾರರೇ ನೀವು ನಮ್ಮ ಸ್ನೇಹಿತರು ಅಂತ ಹೇಳಿದ ಮೇಲೆ ನಾವು ಸ್ನೇಹಿತನ ಕಷ್ಟ ಸುಖಗಳು ಮತ್ತು ದುಃಖಗಳು ಮತ್ತು ದಾರಿ ತಪ್ಪುವ ವಿಚಾರದಲ್ಲಿ ಸರಿ ಮಾಡುವ ಒಂದು ಪ್ರಯತ್ನವನ್ನು ನಾನು ಮಾಡ್ತಿದ್ದೇನೆ. ಇದು ನಿಮಗೆ ಮಾಡಿದ್ರೆ ಒಪ್ಪಿದ್ರೆ ಒಪ್ಪೋದು, ಒಪ್ಪದೇ ಇಲ್ಲ ಸಾಹುಕಾರರೇ ಅಂತ ಹೇಳ್ತಾಳೆ. ಅದಕ್ಕೆ ಹೇಳಿ ಪರವಾಗಿಲ್ಲ ಅಂತ ದತ್ತು ದೃಷ್ಟಿಗೆ ಹೇಳ್ತಾನೆ. ಅದೇ ಸಂದರ್ಭದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಿರ್ಬೋದು, ಏಕೆಂದರೆ ಈಗಾಗಲೇ ಬದಲಾಗಿದ್ದಾಳೆ ಇಂಪನ. ಇದೇ ವಿಚಾರವಾಗಿ ನೀವು ನಡೆದುಕೊಳ್ಳುವ ರೀತಿ ನಿಮಗೆ ಸರಿ ಅನಿಸಿದೆಯಾ ಅಂತ ಜೋರವಾಗಿ ಕೇಳ್ತಾಳೆ. ಇದಕ್ಕೆ ಅವನು ಕೂಡ ಸ್ವಲ್ಪ ಯೋಚನೆ ಮಾಡಿ ಉತ್ತರಿಸುತ್ತಿದ್ದಾನೆ. ಇದೇ ಸಂದರ್ಭದಲ್ಲಿ ಮತ್ತೆ ಇಂಪಳನ ಬಾಯ್ ಫ್ರೆಂಡ್ ಕೂಡ ಈಗಾಗಲೇ ಮಾರ್ಕೆಟ್ನಲ್ಲಿ ಹೂವನ್ನು ತೆಗೆದುಕೊಂಡು ಬಂದಿದ್ದಾನೆ. ಇದು ಇದನ್ನು ಗಮನಿಸಿರುವಂಥ ದೃಷ್ಟಿ ಈಗಾಗಲೇ ದೃಷ್ಟಿಯ ಇಂಪನಗಳಿಗೆ ಆ ಹೂವನ್ನು ಕೊಟ್ಟು ಊಟದ ಸಮಯದಲ್ಲಿ ಇಂಪನ ತಲೆ ತುಂಬ ಆ ಹೂವನ್ನು ಮುಡಿದುಕೊಂಡು ಬಂದಿದ್ದಾಳೆ. ಇದರಿಂದ ಅವಳಿಗೆ ಕನ್ಫರ್ಮ್ ಆಗಿದೆ ಇಂಪನಳ ಬಾಯ್ ಫ್ರೆಂಡ್ ಇವನೇ ಆಗ್ತಾನ ಅಂತ. ಏಕೆಂದರೆ ಈಗಾಗಲೇ ಹೂವನ್ನು ಮುಡಿದಿರುವಂತಹ ಆ ಇಂಪನಳ ಬಗ್ಗೆ ಇವಳಿಗೆ ಸ್ವಲ್ಪ ಅನುಮಾನ ಹೆಚ್ಚಾದಂತಿದೆ. ಮತ್ತು ಇದೇ ಸಂದರ್ಭದಲ್ಲಿ ಅವರಿಗೆ ಊಟಕ್ಕೆ ಬಡಿಸುವ ಸಮಯದಲ್ಲಿ ದೃಷ್ಟಿ ಕೂಡ ಗಾಬರಿಯಾಗಿದ್ದಾಳೆ ಅಂತಲೇ ಹೇಳ್ಬೋದು. ಇದೇ ವಿಚಾರವನ್ನು ದತ್ತುವಿಗೆ ಹೇಳ್ತಾಳ ಅಥವಾ ಇದೇ ವಿಚಾರದಲ್ಲಿ ಶರಾವತಿ ಮತ್ಯಾವ ರೀತಿಯ ಪ್ಲ್ಯಾನ್ಗಳನ್ನು ಮಾಡಲು ಸಿದ್ಧವಿದ್ದಾಳ? ಏಕೆಂದರೆ ಶರಾವತಿಗೆ ದತ್ತುವಿನ ಕಂಡರೆ ಆಗುವುದಿಲ್ಲ. ಇವರನ್ನು ಇಬ್ಬರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಇಂಪನ ಮತ್ತು ಬಾಯ್ ಫ್ರೆಂಡ್ನ ಬ್ಲ್ಯಾಕ್ ಮಾಡಿ ಮತ್ತಷ್ಟು ತೊಂದರೆ ಕೊಡಲು ಸಿದ್ಧಳಾದಳ? ಅಥವಾ ಈ ದೃಷ್ಟಿ ಇದೇ ವಿಚಾರವನ್ನು ಯಾವಾಗ ಮುಟ್ಟಿಸ್ತಾಳೆ ಎಂಬುದೇ ಕುತೂಹಲಕಾರಿ ಸಂಚಿಕೆಯಾಗಿದೆ ಸ್ನೇಹಿತರೆ. ಹಾಗೆ ಇದೇ ರೀತಿ ನಮ್ಮ ಸಂಚಿಕೆಯ ನೋಡಲು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸ್ನೇಹಿತರೆ.